ನಮಸ್ಕಾರ, ನೀವು ನೋಡ್ತಾ ಇದ್ರೆ ಶ್ರೀ Marikamba Digital Tv, ನಾನ್ ಶ್ವೇತಾ. ಇತ್ತೀಚೆಗೆ ಕೇರಳ ರಾಜ್ಯದಲ್ಲಿ ಸದ್ದು ಮಾಡಿದ ಮಂಗನಬಾವು ಸೋಂಕು ಇದೀಗ ಉತ್ತರ ಕನ್ನಡ ಜಿಲ್ಲೆಗೂ ಆವರಿಸಿದ್ದು, ಒಂದೇ ವಾರದಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ಮಕ್ಕಳಲ್ಲಿ ಕಾಣಿಸಿಕೊಂಡು ಆತಂಕ ಸೃಷ್ಟಿಸಿದೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಕೇರಳದಲ್ಲಿ ಅಬ್ಬರಿಸಿದ ಮಂಗನಬಾವು ಸೋಂಕು ರಾಜ್ಯಕ್ಕೂ ಎಂಟ್ರಿ. ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡಿನ ಒಂದೇ ಶಾಲೆಯಲ್ಲಿ ಒಂದೂರ ಇಪ್ಪತ್ತೈದು ಮಕ್ಕಳಿಗೆ ಮಂಗನಬಾವು. ಐದನೇ ದಿನದಲ್ಲಿ ಮಂಗನಬಾವು ಸೋಂಕಿಗೆ ತತ್ತರಿಸಿದ ಮಕ್ಕಳು ಮೂರು ದಿನ ಶಾಲೆಗೆ ರಜೆ ನೀಡಿ ಆದೇಶ ಹೊರಡಿಸಿದ ಜಿಲ್ಲಾಧಿಕಾರಿ.
ತಾಲೂಕಲ್ಲಿ ಇಂದಿರಾ ಗಾಂಧಿ ವಸತಿ ಶಾಲೆಯಲ್ಲಿ around two hundred and ten ಮಕ್ಕಳಿದ್ದಾರೆ. ಮಂಗಳಬಾವು ಕಾಯಿಲೆ ಬಂದಿದೆ ಅಂತ ನಮಗೆ ಮಾಹಿತಿ ಬಂದಿದೆ. ಸಿಕ್ಸ್ಟೀನ್ತ್ಗೆ ಐದು ಮಕ್ಕಳಿಗೆ ಬಂದಿದೆ ಅಂತ. ಆಮೇಲೆ ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ಮಕ್ಕಳಿಗೆ ಬರ್ತಾ ಇತ್ತು. ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿ ಅಲ್ಲಿ ತಾಲೂಕು ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಮಾಡಿ ಮನೆಗೆ ಕಳಿಸ್ತಾ ಇದ್ವಿ, ಸ್ಪ್ರೆಡ್ ಆಗುತ್ತೆ ಅಂತ ಹೇಳಿ. ಈಗ ಅರೌಂಡ್ ಒನ್ ಟ್ವೆಂಟಿ ಮಕ್ಕಳಿಗೆ ಸಿಂಪ್ಟಮ್ಸ್ ಇದೆ ಅಂತ ಅವ್ರಿಗೆ ಅಟೆಂಡ್ ಮಾಡ್ತಾ ಇದ್ದಾರೆ, ತಾಲೂಕು ಹಾಸ್ಪಿಟ್ಲಿಂದ ಅಟೆಂಡ್ ಮಾಡ್ತಾ ಇದ್ದಾರೆ. ಆ ಶಾಲೆಯಲ್ಲಿ ಇನ್ನೂ ಕೂಡ ಒಂದು ಸೆವೆಂಟಿ ಟು ಏಯ್ಟಿ ಮಕ್ಕಳು ಅಲ್ಲಿ ವಸತಿ ಶಾಲೆಯಲ್ಲಿ ಇದ್ದಾರೆ. ಅವ್ರಿಗೆ ಈಗ ಇವತ್ತು ತಹಶೀಲ್ದಾರ್ ವಿಸಿಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಸಿಚುವೇಶನ್ ನೋಡಿಕೊಂಡು ನೆಕ್ಸ್ಟ್ ವೀಕೆಂಡ್ಗೆ ರಜೆ ಕೊಟ್ಟು ಅವ್ರಿಗೆ ಮನೆ ಕಳಿಸೋದು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಎರಡು ತಂಡಗಳನ್ನು ಹಾಕ್ತಾ ಇದ್ದೀವಿ. ಅಲ್ಲೇ ಟ್ವೆಂಟಿ ಫೋರ್ ಸೆವೆನ್ ಒಂದು ಮೆಡಿಕಲ್ ಟೀಮ್ ಇರಬೇಕು, ಆ ಮಕ್ಕಳಿಗೆ ಏನಾದರೂ ಸಿಂಪ್ಟಮ್ಸ್ ಬಂದರೆ ಅಟೆಂಡ್ ಮಾಡಬೇಕು ಅಂತ ಒಂದು ತಂಡವನ್ನು ಹಾಕ್ತಾ ಇದ್ದೀವಿ. ಇನ್ನೊಂದು ತಂಡ ನಮ್ಮ ಗ್ರಾಮ ಪಂಚಾಯತಿ ಪಂಚಾಯತಿಯವರು, ರೆವೆನ್ಯೂ ಅವರು, ಹೆಲ್ತ್ ಮತ್ತು ಶಾಲೆಯವರು ನಾಲ್ಕು ಜನ ಸೇರಿಸ್ಕೊಂಡು ಯಾರು ಮಕ್ಕಳು ಮನೆಯಲ್ಲಿ ಇದ್ದಾರೋ ಅವ್ರ ಪೇರೆಂಟ್ಸ್ಗೆ ಪ್ರತಿದಿನ ಬೆಳಗ್ಗೆ ಒಂದು ಬಾರಿ, ಸಂಜೆ ಒಂದು ಬಾರಿ ಫೋನ್ ಮಾಡಿ ಅವ್ರದ್ದು ಸಿಚುವೇಶನ್ ಹೇಗಿದೆ, ಚೆನ್ನಾಗಿದ್ದಾರಾ ಇಲ್ಲ ಜಾಸ್ತಿ ಆಯ್ತಾ ಏನು ಅಂತ ಕೇಳಿಕೊಂಡು ಅವ್ರಿಗೆ ಅಟೆಂಡ್ ಮಾಡಬೇಕು ಅಂತ ಎರಡು ತಂಡ ಹಾಕ್ತಾ ಇದ್ದೀವಿ.
ಮೇಡಮ್, ವಸತಿ ಶಾಲೆಯಲ್ಲೇ ಯಾಕೆ ಅಷ್ಟು ನೀರಿಂದ ಏನಾದ್ರು ಸಮಸ್ಯೆ ಇತ್ತಾ ಹೇಗೆ?
ವೈರಲ್ ಇನ್ಫೆಕ್ಷನ್ ಒಬ್ಬರು ಇಲ್ಲ, it's viral infection. ಒಬ್ಬರಿಗೆ ಬಂದರೆ ಮತ್ತೆ ಸ್ಪ್ರೆಡ್ ಆಗುತ್ತೆ. ಈಗ ಇಮಿಡಿಯೇಟ್ಲಿ ಅಟೆಂಡ್ ಮಾಡ್ತಾ ಇದ್ದೀವಿ ಆ್ಯಂಡ್ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಆಗುತ್ತೆ. ಆ್ಯಂಟಿಬಯೋಟಿಕ್ಸ್, ಆ್ಯಂಟಿಹಿಸ್ಟಮೈನ್ ಕೊಡ್ತಾ ಇದ್ದಾರೆ. They are attending to it. ಯಾವುದು ಸೀರಿಯಸ್ ಇಲ್ಲ, ಯಾರು ಸೀರಿಯಸ್.
ಶಾಲೆಗೆ ಮೂರು ದಿನ ರಜೆ
ಹೌದು, ಡಿಕ್ಲೇರ್ ಮಾಡ್ತಾ ಇದ್ದೀವಿ. ಹ್ಞೂ,
thank you.
ಒಂದೆಡೆ ಕೆಮ್ಮು ಜ್ವರದಿಂದ ಬಳಲುತ್ತಾ ಮಲಗಿರುವ ವಿದ್ಯಾರ್ಥಿಗಳು, ಆತಂಕದಲ್ಲಿ ವಸತಿ ನಿಲಯಕ್ಕೆ ಬಂದಿರುವ ಪಾಲಕರು, ಮತ್ತೊಂದೆಡೆ ಶಾಲೆಗೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸುತ್ತಿರುವ ವೈದ್ಯರ ತಂಡ. ಹೌದು, ಈ ದೃಶ್ಯ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡು ತಾಲೂಕಿನ ಇಂದಿರಾಗಾಂಧಿ ವಸತಿ ನಿಲಯ ಶಾಲೆಯ ಚಿತ್ರಣ. ಇತ್ತೀಚೆಗೆ ಕೇರಳದಲ್ಲಿ ಮಂಗನ ಬಾವು ಸೋಂಕಿನಿಂದ ಹದಿನೈದು ಸಾವಿರಕ್ಕೂ ಹೆಚ್ಚು ಮಕ್ಕಳು ಹಾಗೂ ವೃದ್ಧರು ಸೋಂಕಿತರಾಗಿದ್ದಾರೆ.
ಇದರ ಬೆನ್ನಲ್ಲೇ ಮಂಗನ ಕಾಯಿಲೆ ರೋಗದಿಂದ ತತ್ತರಿಸಿ ಕಳೆದ ಕೆಲವು ದಿನಗಳಿಂದ ರಿಲೀಫ್ ಪಡೆದಿದ್ದ ಉತ್ತರ ಕನ್ನಡ ಜಿಲ್ಲೆಯ ಜನರಿಗೆ ಈಗ ಮಂಗನಬಾವು ಸೋಂಕು ಕಾಡತೊಡಗಿದೆ. ಬಹುತೇಕ ಮಕ್ಕಳಲ್ಲೇ ಕಂಡುಬರುವ ಈ ರೋಗ ಒಬ್ಬರಿಂದ ಇನ್ನೊಬ್ಬರಿಗೆ ಬಹಳ ಬೇಗ ಹರಡುತ್ತಿದೆ. ನವೆಂಬರ್ ಹದಿನಾರಕ್ಕೆ ಐದು ಮಕ್ಕಳಲ್ಲಿ ಜ್ವರ, ಶೀತ ಹಾಗೂ ಗಂಟಲು ನೋವು ಕಾಣಿಸಿಕೊಂಡ ಬೆನ್ನಲ್ಲೇ ವೈದ್ಯಕೀಯ ಪರೀಕ್ಷೆ ಮಾಡಲಾಗಿದೆ. ಆಗ ಮಂಗನಬಾವು ರೋಗ ಇರುವುದು ದೃಢಪಟ್ಟಿದೆ. ರೋಗ ಕಾಣಿಸಿಕೊಂಡ ಮಕ್ಕಳಿಗೆ ತಾಲೂಕಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗಿತ್ತು. ಆದರೆ ಮಂಗನಬಾವು ವೈರಲ್ ಸೋಂಕು ಆಗಿರುವುದರಿಂದ ಕೇವಲ ಐದು ದಿನದಲ್ಲಿ ಒಂದೂರ ಇಪ್ಪತ್ತಕ್ಕೂ ಹೆಚ್ಚು ಮಕ್ಕಳಲ್ಲಿ ಮಂಗನಬಾವು ಕಾಣಿಸಿಕೊಂಡಿದೆ. ಅನೇಕ ಮಕ್ಕಳು ತೀವ್ರತರವಾದ ಜ್ವರ ಹಾಗೂ ಕೆಮ್ಮಿನಿಂದ ಬಳಲುತ್ತಿದ್ದು, ಕೆಲವರು ವಸತಿ ನಿಲಯದಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇಂದಿರಾಗಾಂಧಿ ವಸತಿ ನಿಲಯದಲ್ಲಿ ಒಟ್ಟು ಎರಡ್ನೂರ ಹತ್ತು ವಿದ್ಯಾರ್ಥಿಗಳಿದ್ದು, ರೋಗ ವೇಗವಾಗಿ ವ್ಯಾಪಿಸುತ್ತಿರುವುದರಿಂದ ಸದ್ಯಕ್ಕೆ ಪಾಲಕರನ್ನ ಕರೆಸಿ ಮಕ್ಕಳನ್ನ ಮನೆಗೆ ಕಳಿಸಿಕೊಡುವ ಕೆಲಸ ಮಾಡಲಾಗ್ತಿದೆ. ಬೇರೆ ವಿದ್ಯಾರ್ಥಿ ನಿಲಯದಲ್ಲೂ ಕೂಡ ಈ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಲು ಸೂಚಿಸಲಾಗಿದೆ. ಸೋಂಕು ಹೆಚ್ಚಾದ್ದರಿಂದ ಮೂರು ದಿನ ಮುಂಡಗೋಡಿನ ಇಂದಿರಾ ಗಾಂಧಿ ವಸತಿ ನಿಲಯದ ಶಾಲೆಗೆ ರಜೆ ಘೋಷಣೆ ಮಾಡಲಾಗಿದೆ. ಈಗಾಗಲೇ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರುವ ಜಿಲ್ಲಾಡಳಿತ ಮುಂಡಗೋಡು ವಸತಿ ನಿಲಯಕ್ಕೆ ಒಂದು ವೈದ್ಯರ ತಂಡವನ್ನ ನಿಯೋಜಿಸಿದೆ. ಅಲ್ಲದೆ ಕೆಲವರು ಪಾಲಕರು ಆತಂಕದಲ್ಲಿರುವ ಹಿನ್ನೆಲೆ ಅವರನ್ನ ಕರೆಸಿ ರೋಗದ ಬಗ್ಗೆ ಮಾಹಿತಿ ಕೊಡಲಾಗ್ತಿದೆ. ಈ ರೋಗ ಪ್ರಾಣಹಾನಿ ಸಂಭವಿಸುವ ರೋಗ ಅಲ್ಲ, ಹೆದರಿಕೊಳ್ಳುವ ಅವಶ್ಯಕತೆ ಇಲ್ಲ ಎಂದು ಪಾಲಕರಿಗೆ ಜಿಲ್ಲಾಡಳಿತ ತಿಳಿ ಹೇಳಿದ್ದು, ಆರೋಗ್ಯಯುತ ಮಕ್ಕಳನ್ನ ಕರೆದೊಯ್ಯಲು ಪೋಷಕರಿಗೆ ಸೂಚನೆ ನೀಡಲಾಗಿದೆ. ಇನ್ನು ವೈದ್ಯಾಧಿಕಾರಿಗಳು ಸಹ ಹದಿನೈದು ದಿನಗಳೊಳಗಾಗಿ ಈ ರೋಗ ಒಬ್ಬ ವ್ಯಕ್ತಿಯಲ್ಲಿ ಕಾಣಿಸುತ್ತೆ, ಇದಕ್ಕೆ ಯಾವುದೇ ಚುಚ್ಚುಮದ್ದುಗಳಿಲ್ಲ, ಸೋಂಕಿತರನ್ನ ದೂರ ಇಡಬೇಕು ಎಂಬ ಸಂದೇಶ ನೀಡಿದ್ದಾರೆ. ಸದ್ಯ ಕೇರಳಕ್ಕೆ ಸೀಮಿತವಾಗಿದ್ದ ಮಂಗನಬಾವು ಸೋಂಕು ಇದೀಗ ಉತ್ತರ ಕನ್ನಡ ಜಿಲ್ಲೆಗೂ ಆವರಿಸಿದ್ದು ಅತಿ ವೇಗದಲ್ಲಿ ಮಕ್ಕಳನ್ನ ಆವರಿಸುತ್ತಿದೆ. ಹೀಗಾಗಿ ಜಿಲ್ಲಾಡಳಿತ ಸಹ ಕಠಿಣ ಕ್ರಮಕ್ಕೆ ಮುಂದಾಗಿದ್ದು, ರೋಗ ಬಾಧಿತ ಮಕ್ಕಳನ್ನ ಐಸೋಲೇಷನ್ ಮಾಡುವ ಜೊತೆಗೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಮಕ್ಕಳ ಮೇಲೆ ನಿಗಾ ಇಡಲು ಸೂಚಿಸಿದೆ.
ಈಗ ನಾನು ಬೇಸಿಕ್ ಕೆಲವು ವಿಷಯಗಳನ್ನ ನಿಮ್ಗೆ ಹೇಳ್ಕೊಡ್ತಾ ಹೋಗ್ತೀನಿ. ಅದನ್ನ ನೀವು ಪಾಯಿಂಟ್ಸ್ ವೈಸ್ ನೀವು ಅರ್ಥ ಮಾಡ್ಕೊಂಡು ಹೋಗ್ಬೇಕು. ಏದ್ ಯಾರಿಗೂ ಏನಾದ್ರೂ ಯಾವುದೇ ವಿಷಯದಲ್ಲಿ ಡೌಟ್ ಇದ್ರೆ ನೀವು ನನಗೆ ವಾಪಸ್ ಕೇಳ್ಬೋದು, ಏನಾದ್ರೂ ಡೌಟ್ ಇದ್ರೆ ಯಾವುದೇ ವಿಷಯದಲ್ಲಿ. ಓಕೆ, ಫಸ್ಟ್ ಆಫ್ ಆಲ್ ಮಂಗನ್ ಬಾವು ಇಂಗ್ಲಿಷ್ ಅಲ್ಲಿ ನಾವೇನಂತ ಕರಿತೀವಿ? ಮಮ್ಸ್ ಅಂತ ಕರಿತೀವಿ. ಏನಂತ ಕರಿತೀವಿ? ಮಮ್ಸ್ ಅಂತ ಕರಿತೀವಿ. ಇದೊಂದು ವೈರಲ್ ಇನ್ಫೆಕ್ಷನ್. ಓಕೆ, ವೈರಸ್ ಅಂದ್ರೆ ತನ್ನಿಂದ ತಾನೇ ಬಂದು ತನ್ನಿಂದ ತಾನೇ ಆ, ಕಡಿಮೆ ಆಗುವಂತ ಒಂದು ಡಿಸೀಸ್. ಓಕೆ, ಏನಾಗುತ್ತೆ ಈ ಇದರಲ್ಲಿ ತೊಂದರೆ ಏನಾಗುತ್ತೆ ಅಂದ್ರೆ, ಯೂಶಲಿ ನಿಮಗೆ ಇಲ್ಲಿ ಈ ಭಾಗದಲ್ಲಿ, ಕುತ್ತಿಗೆ ಭಾಗದಲ್ಲಿ, ಗಂಟ್ಲು ಕೆರೆತ ಅಂತಲ್ಲ, ಕುತ್ತಿಗೆ ಭಾಗದಲ್ಲಿ ಇಲ್ಲಿ ಏನಾದ್ರೂ ಸ್ವಲ್ಪ ಸ್ವೆಲ್ಲಿಂಗ್ ಬಂದಿದ್ರೆ ಅಥವಾ ಏನಾದ್ರೂ ಊತ ಕಂಡಿದ್ರೆ, ಹಾ ನಿಮ್ಗಿಲ್ಲ ಸರ್ ನನಗೆ ನಿನ್ನೆಯಿಂದ ಸ್ವಲ್ಪ ಕುತ್ತಿಗೆ ಇಲ್ಲಿ ಈ ಕಡೆ ನೋಡ್ರಿ ಕರೆಕ್ಟ್ ಆಗಿ ಇವೆರಡು ಭಾಗ ಕಾಣ್ತಿದೆ ಎಲ್ರಿಗೂ, ಆ ಕಡೆ ಹಿಂದ್ಗಡೆ ಇರೋದು ಈ ಎರಡು ಭಾಗ ಇಲ್ಲಿ ಏನಾದ್ರು ಸ್ವೆಲ್ಲಿಂಗ್ ತರ ಅಂದ್ರೆ ಊತ ಬಂದಿದ್ರೆ ಓಕೆ, ನೀವು ತಕ್ಷಣ ವೈದ್ಯರನ್ನ ಭೇಟಿ ಆಗ್ಬೇಕು. ಓಕೆ, ಒಂದು. ಎರಡನೇ ವಿಷಯ, ಭಯ ಬೇಡ ಈ ವಿಷಯದಲ್ಲಿ. ನಾನು ಎಲ್ಲರೂ ಇವ್ರು ಕೂಡ ಹೇಳ್ಕೊಟ್ಟಿದ್ದಾರೆ ನಿಮ್ಗೆ, ಜಸ್ಟ್ ಯಾವುದೇ ಕಾರಣಕ್ಕೂ ಇದ್ರ ಬಗ್ಗೆ ಭಯ ಬೇಡ. It is a self limiting, ಅಂದ್ರೆ ತನ್ನಿಂಗ್ ತಾನೇ ಬಂದು ತನ್ನಿಂಗ್ ತಾನೇ ಕಮ್ಮಿ ಆಗುವಂತ ಒಂದು ಒಂದು ಡಿಸಾರ್ಡರ್ ಇದು, ಇದೊಂದು ಡಿಸೀಸ್. ಓಕೆ, ತನ್ನಿಂಗ್ ತಾನೇ ಬರುತ್ತೆ ಆಟೋಮೆಟಿಕ್ ಆಗಿ, ಆಮೇಲೆ ಆಟೋಮೆಟಿಕ್ ಆಗಿ ತನ್ನಿಂಗ್ ತಾನೇ ಕಮ್ಮಿ ಆಗುತ್ತೆ. ಏನಪ್ಪಾ ಏನ್ ಮಾಡ್ಬೇಕು ಸರ್ ಹಂಗಂದ್ರೆ, ನಾವು ಬಂದಾಗ ಏನ್ ಮಾಡ್ಬೇಕು ಸರ್, ಏನ್ ಮಾಡ್ಬೇಕು? ಟ್ಯಾಬ್ಲೆಟ್ಸ್ ಗಳನ್ನ ನಾವೇನು ಇಮಿಡಿಯೇಟ್ ಡಾಕ್ಟರ್ಸ್ ಹತ್ರ ಹೋದ್ರೆ ಟ್ಯಾಬ್ಲೆಟ್ಸ್ ತಗೊಳ್ಬೇಕು. ಸರ್ ಹಿಂಗ್ ಹಿಂಗಿದೆ, ನಮ್ಗೆ ಈ ತರ ತೊಂದರೆ ಇದೆ, ಈ ತರ ಇದೆ, ಈ ತರ ಇದೆ, ಇಮಿಡಿಯೇಟ್ ಡಾಕ್ಟರ್ ಹತ್ರ ಹೋಗಿ ಮೀಟ್ ಆಗ್ಬೇಕು. ಎರಡನೇದು ಬಂದಾಗ ಓಕೆ, ನೀವು ಬಹಳ ಈಗ ಸದ್ಯ ನಮ್ಗೆ ಇದು ಏನು ಆ ಒಬ್ರಿಂದ ಒಬ್ರು ಹರಡೋ ಸಾಧ್ಯತೆ ಇರೋ ಕಾರಣ ಒಬ್ರಿಂದ ಒಬ್ರು ಸಾಧ್ಯವಾದಷ್ಟು ದೂರ ಇದ್ರೆ ಒಳ್ಳೇದು. ಓಕೆ, ಒಬ್ರಿಂದ ಒಬ್ರು ಸಾಧ್ಯವಾದಷ್ಟು ದೂರ ಇದ್ರೆ ಒಳ್ಳೇದು. ಮೂರನೇದು ಬಿಸಿ ನೀರು ಅಥವಾ ಓಕೆ, ಯೂಶಲಿ ಏನಾಗುತ್ತೆ ಮಂಗನ್ ಬಾವು ಬಂದಾಗ ಬಾಯಿ ತೆಗೆಯೋದು ನಿಮಗೆ ಸ್ವಲ್ಪ ಸಮಸ್ಯೆ ಬರುತ್ತೆ. ಬಾಯಿ ತೆಗಿಯೋಕೆ you can't open your mouth, ಅಂದ್ರೆ ಪೂರ್ತಿ ಬಾಯಿ ನಿಮ್ಗೆ ಫುಲ್ ಓಪನ್ ಮಾಡಕ್ ಬರುದಿಲ್ಲ. ಓಕೆ, ಹಿಂಗ್ ಆ ಮಾಡಿ ಪೂರ್ತಿ ಓಪನ್ ಆಗಿ ಫ್ರೀ ಆಗಿ ಓಪನ್ ಮಾಡಕ್ ಬರುದಿಲ್ಲ. ಸೊ ನಾವೇನ್ ಹೇಳ್ತೀವಿ, ಸ್ವಲ್ಪ ಲಿಕ್ವಿಡ್ ಫುಡ್ ಅಂದ್ರೆ ಯಾವ್ದಾದ್ರು ಗಂಜಿ ತರದ್ದು, ಹಾಲ್ ತರದ್ದು, ಬಿಸಿ ಬಿಸಿ ನೀರು, ಈ ತರ ಕೆಲವು ವಿಷಯಗಳನ್ನು ಪ್ರಿಕಾಷನ್ ನಿಮ್ ಸೈಡ್ ಇಂದ ನೀವು ತಗೋಬಹುದು ಮಕ್ಕಳು, ಆಯ್ತಾ? ಆಮೇಲೆ ಇನ್ನೊಂದು ವಿಷಯ ಏನಂದ್ರೆ, ಇದರಲ್ಲಿ ಕೆಲವು ಟ್ಯಾಬ್ಲೆಟ್ಸ್ ಇರ್ತಾವೆ, ಏನೋ ಇಷ್ಟು ಇಷ್ಟು ದಿನ ಇಷ್ಟು ಟ್ಯಾಬ್ಲೆಟ್ಸ್ ತಗೋಬೇಕು ಅಂತ ಹೇಳಿ. ಇಷ್ಟು ದಿನ ನೀವು ಕರೆಕ್ಟ್ ಆಗಿ ಕೋರ್ಸ್ ಟ್ಯಾಬ್ಲೆಟ್ ತಗೊಂಡ್ರೆ ಡೆಫಿನೆಟ್ಲಿ ಡೆಫಿನೆಟ್ಲಿ ನೀವು ಆರಾಮಾಗ್ಬೋದು. ಓಕೆ, ಇನ್ನೊಂದು ವಿಷಯ ನಾನು ಬಹಳ ಕ್ಲಿಯರ್ ಆಗಿ ಹೇಳಕ್ ಇಷ್ಟಪಡ್ತೀನಿ. ಗಂಟ್ಲು ಕೆರೆತ ಮತ್ತು ಮಂಗನ್ ಬಾವು ಎರಡು ಬೇರೆ ಬೇರೆ ವಿಷಯಗಳು. ಓಕೆ, ನಾನು ಮತ್ತೆ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಗಂಟ್ಲು ಕೆರೆತ ಮತ್ತು ಮಂಗನ್ ಬಾವು ಎರಡು ಬೇರೆ ಬೇರೆ ವಿಷಯಗಳು. ಗಂಟ್ಲು ಕೆರೆತ ಅಂದ್ರೆ ಸೋರ್ ಥ್ರೋಟ್ ಅನ್ನೋದು it is a very common, ಅಂದ್ರೆ ಬಹಳಷ್ಟು ಕಾಮನ್ ವಿಷಯ ಅದು. ಪ್ರತಿ ಚಳಿಗಾಲದಲ್ಲಿ ಅದು ಬರ್ತಾನೆ ಇರುತ್ತೆ. ಓಕೆ, ಯಾರಿಗ್ ಗೊತ್ತಿಲ್ಲ ದಯವಿಟ್ಟು ಇದೊಂದು ಅರ್ಥ ಮಾಡ್ಕೊಳ್ರಿ. ಪ್ರತಿ ಚಳಿಗಾಲದಲ್ಲಿ ನೀರ್ ಚೇಂಜ್ ಆಗೋ ಕಾರಣಕ್ಕೆ ಬರ್ತಾನೆ ಇರುತ್ತೆ. ಎಲ್ಲರೂ ಸಾಧ್ಯವಾದಷ್ಟು ಬಿಸಿ ನೀರನ್ನ ಬಳಕೆ ಮಾಡಕ್ಕೆ ಟ್ರೈ ಮಾಡ್ರಿ. ಕಾಯಿಸಿ ಆರಿಸಿದ್ ನೀರು ಮನೆಗೆ ಹೋದ ಕೂಡಲೇ ಕೂಡ ಕಾಯಿಸಿ ಆರಿದ ನೀರು. ಓಕೆ, ಅದು one of the main cause. Okay, so ಗಂಟ್ಲು ಕೆರೆತ is not equal to ಮಂಗನ್ ಬಾವು, ಎರಡು ಬೇರೆ ಬೇರೆ ವಿಷಯ. ಓಕೆ, ಸೊ ಇಲ್ಲಿ ಏನಾದ್ರು ಬಾವು ಬಂದಿದೆ ಇಮಿಡಿಯೇಟ್ ತೋರಿಸ್ಕೊಳ್ರಿ. ಗಂಟ್ಲು ಕೆರೆತ ಇದ್ರು ಡಾಕ್ಟರ್ ಹತ್ರ ತೋರಿಸ್ಕೊಳ್ರಿ, ಎರಡು ಇಂಪಾರ್ಟೆಂಟ್. ನಮ್ಮಲ್ಲಿ ಈಗ ಸದ್ಯ ಮಂಗನ್ ಬಾವುಗಳ ಕೇಸ್ಗಳು ಅಷ್ಟೊಂದಿಲ್ಲ ಆಕ್ಚುಲಿ. ಏನು it is been over estimated ಅಂತ ಅನ್ನಿಸ್ತಾ ಇದೆ. Because number of cases versus ಏನ್ ಎಷ್ಟು ಜನ ಇದಾರೆ ಅನ್ನೋದಿದ್ರೆ, ನಾವು ಕೇಸಸ್ ಆಕ್ಚುಲಿ ಇರೋದು ಕಮ್ಮಿ ಇದಾವೆ, ಬಟ್ ಸೋರ್ ಥ್ರೋಟ್ ಕೇಸಸ್ ಬಹಳ ಇದೆ. ಅಂದ್ರೆ ಗಂಟ್ಲು ಕೆರೆತದ cases which is not normally ಬಹಳ ಜಾಸ್ತಿ ಇರುತ್ತೆ, ಅವು ಜಾಸ್ತಿ ಇರುತ್ತೆ. ಓಕೆ, ಈಗ ನಿಮಗೆ ಫಸ್ಟ್ ಕೆಲವು ಪ್ರಿಕಾಷನ್ ನಾನೇನ್ ಹೇಳಿದೆ, ಫಸ್ಟ್ ವಿಷಯ ಏನು, ಬಿಸಿನೀರು ಕುಡೀರಿ. ಓಕೆ, ಬಿಸಿನೀರು ಕುಡೀರಿ. ಎರಡನೇ ವಿಷಯ,
ಸಾಧ್ಯವಾದಷ್ಟು ಬೇರೆಯವರಿಂದ ದೂರ ಇರಿ.
ಹಾ ಸದ್ಯ ಸ್ವಲ್ಪ ದಿನ ಯಾರಿಗೆ ಯಾರಿಗೆ ಬಾವು ಬಂದಿದೆಯೋ ಅವರಿಂದ ಸ್ವಲ್ಪ ದೂರ ಇದ್ರೆ ನಿಮಗೆ ಹರಡೋದು ತಪ್ಪು, ಅಂತವರಿಂದ ದೂರ ಇರಿ. ಏನಾದ್ರು ತೊಂದರೆ ಅನ್ಸ್ತು, ಇಲ್ಲ ಸರ್ ನಮಗೆ ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಸುಸ್ತು ಅನ್ಸ್ತಿದೆ, ಇಮಿಡಿಯೇಟ್ಲಿ ಸದ್ಯ.
ಆಮೇಲೆ ನಿಮ್ಮ ಮುಂದಿನ ವಿಷಯ ನಾವು ನಿಮ್ಮ ಶಿಕ್ಷಕ ಪ್ರಿನ್ಸಿಪಾಲ್ ಮತ್ತು ಶಿಕ್ಷಕರೆಲ್ಲ ತಿಳಿಸ್ತಾರೆ. ಇನ್ನೊಂದು ಮುಂದಿನ ಒಂದು ಗಂಟೆಯಲ್ಲಿ ತಮ್ಮ ಪಾಲಕನೆಲ್ಲ ಕರ್ಸ್ಕೊಂಡು ಮನೆಗೆ ಎಲ್ಲರೂ ತೆರಳಬೇಕು. ಅಲ್ಲಿವರೆಗೆ ನಾವು ಇಲ್ಲೇ ಇರ್ತೀವಿ. Okay, thank you.
ನಿಮ್ಗೆ ಹುಷಾರಿಲ್ಲ? ಸುಮ್ಮನೆ ಕ್ಲಾಸ್ ತಪ್ಪಿಸಿ ಮಲ್ಕೊಂಡ್ರೆ ಮತ್ತೆ ಹುಷಾರಿಲ್ಲ? ಏನಾಗಿದೆ? ಮಂಗನ ಬಾವು. ಮತ್ತೆ ಜ್ವರ ಐತಿ, ಟೊಮೆಟೊ ಐತಿ. ಏನು ಕೊಟ್ರೆ ನಿಮ್ಗೆ ಟ್ರೀಟ್ಮೆಂಟ್? ಏನು ಕೊಟ್ರ? ಹಾಂ, ಸ್ವಲ್ಪ ಹುಷಾರಾಗಿದೆ, ಬರ್ತಿದೆ.
ಹಲೋ, ಹಾಂ ಡಾಕ್ಟರ್.
ನೀವು ನಿಮ್ಮ ಮನೆಗೆ ಹೋಗಿ ಬರ್ತೀರಿ ಎರಡು ದಿನ ನಿಮ್ಮ ಊರಿಗೆ. ನಿಮ್ಮ ಮೇಡಮ್ ಹೇಳ್ತೇವೆ, ಹೋಗಿ ಬರ್ರಿ ಎರಡು ದಿನ ನಿಮ್ಮ ಮನೆಗೆ ಹೋಗಿ ಆರಾಮಾಗಿ ಬರ್ರಿಪ್ಪ. ಹೋಗಿ ಬರ್ತೀರಿ? ನಿಮ್ಮ ಪಾಲಕರಿಗೆ ಫೋನ್ ಮಾಡಿಸಿ, ಮೇಡಮ್ ಅವ್ರ ಕಡೆಯಿಂದ ಫೋನ್ ಮಾಡಿಸಿ. ಸಂಜೆ ಒಳಗೆ ನಿಮ್ಮ ನಿಮ್ಮ ಊರಿಗೆ ಹೋಗ್ಬಿಡ್ರಿ. ಹೋಗಿ ಪೂರ್ತಿ ಆರಾಮಾದ್ಮೇಲೆ ಬರ್ರಿ. ಆಗ್ಬೋದಾ? ಆಯ್ತು, ಕೊಟ್ಟು.